ತಲಸ್ಸೆಮಿಯಾ ಒಂದು ಅಪರೂಪದ ದೈಹಿಕ ನ್ಯೂನತೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಒಂದು ವಿಷಯವನ್ನು ತಲಸ್ಸೆಮಿಯಾ ಬಾಧಿತರು ಹಾಗೂ ಅವರ ಪಾಲಕರು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ತಲಸ್ಸೆಮಿಯಾ ಎನ್ನುವುದು ಜೀವನದ ಕೊನೆಯಲ್ಲ. ಉತ್ತಮ ಜೀವನ ಶೈಲಿಯನ್ನು ರೂಢಿಸಿಕೊಂಡು ಕಾಲಕಾಲಕ್ಕೆ ರಕ್ತಪೂರಣ ಮಾಡಿಸಿಕೊಳ್ಳುತ್ತಿದ್ದರೆ ಉಳಿದ ಆರೋಗ್ಯವಂತ ವ್ಯಕ್ತಿಗಳಂತೆ ತಲಸ್ಸೆಮಿಯಾ ಬಾಧಿತರೂ ಸಹ ಸಹಜವಾದ ಉತ್ತಮ ಬದುಕನ್ನು ಬದುಕಬಹುದು. ಛಲದಿಂದ ತಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಬಹುದು. ಇದಕ್ಕೊಂದು ಉದಾಹರಣೆ ಇಲ್ಲಿದೆ.
ನನ್ನ ಒಂದು ಥಲಸೀಮಿಯಾದ ಜರ್ನಿ ಹೇಗೆ ಶುರುವಾಯಿತು ಅಂತಂದರೆ, 3 ತಿಂಗಳು ಮಗುವಿಂದ every 15 to 21 days blood transfusion ಹಾಕಿಸ್ತಾನೆ ಬರ್ತಾಯಿದ್ದೀನಿ. ಸ್ಕೂಲ್ ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಪ್ರತಿ ಒಂದು ವಿದ್ಯಾರ್ಥಿ 100% ಕೊಡೋಕ್ಕೆ ಏನು ಆಗ್ತಿತ್ತು, ಆ ಥರ ಒಂದು 100% ನಾವು ಕೊಡೋಕ್ಕಾಗ್ತಾ ಇರಲಿಲ್ಲ. ಒಂದು ಹೆಚ್ಚು ಕಮ್ಮಿ ಒಂದು 10ರಿಂದ 15 ವರ್ಷ ಅಷ್ಟು ನಾನು ಸ್ಕೂಲಲ್ಲಿ ಏನು ಸಮಯ ಕಳೆದೆ, ನಾನು ಒಂದು ಅಸೆಂಬ್ಲಿ ಹೋಗಲಿಲ್ಲ, ಒಂದು PT attend ಮಾಡಿರಲಿಲ್ಲ. ಸೊ SSLCಯಲ್ಲಿ ಒಂದು ಒಳ್ಳೆಯ ಅಂಕನ ಪಡೆದುಕೊಂಡೆ. PUCನಲ್ಲೂ ಕೂಡ ಡಿಸ್ಟಿಂಕ್ಷನ್ ತಗೊಂಡೆ. ಅಲ್ಲಿ ಮತ್ತೆ ನಾನು ಗ್ರ್ಯಾಜುಯೇಷನ್ ಮಾಡಿದೆ, ಬ್ಯಾಚುಲರ್ ಇನ್ ಆರ್ಟ್ಸ್. ಅಲ್ಲೂ ಕೂಡ ಒಂದು ಸೆಮಿಸ್ಟರ್ ಟಾಪರ್ ಕೂಡ ಆದೆ. ಅದ ನಂತರ ನಾನು ಪೋಸ್ಟ್ ಗ್ರಾಜುಯೇಷನ್ ಕೂಡ Arthashastra ದಲ್ಲಿ ಮಾಡಿದೆ. ಅಲ್ಲಿ ನಾನು ಯೂನಿವರ್ಸಿಟಿ ಟಾಪರ್ ಆಗಿ ಬಂದೆ, 5ನೇ ರ್ಯಾಂಕ್ ತಗೊಂಡೆ. ನಾನು UPSC, KPSC ಎಕ್ಸಾಮ್ಸ್ನ ತಗೊಂಡೆ. ರೀಸೆಂಟಾಗಿ ಕಮರ್ಷಿಯಲ್ ಟ್ಯಾಕ್ಸಲ್ಲಿ ವರ್ಕ್ ಮಾಡಿದೆ. ಈಗ currently I am working as sub registrar of Kengeri. ಬಹುಶಃ ಇದನ್ನು ನನ್ನ ಜರ್ನಿ ಬೇರೆ ಕಡೆ ಶೇರ್ ಮಾಡಿದ್ರೆ ಅವ್ರಿಗೂ ಕೂಡ ಅನ್ನಿಸ್ಬಹುದೇನೋ, ಎಲ್ಲೋ ಬಹುಶಃ ಆಕೆ ಮಾಡಿದ್ದಾಳೆ ಅಂದರೆ ನಾನು ಕೂಡ ಮಾಡ್ಬೋದಲ್ವಾ ಅಂತ ಅವ್ರಿಗೆ ಅನಿಸ್ಬೇಕು. ಹಾಗಾಗಿ ನಾನು ಎಲ್ಲ ರೀತಿ ಮೋಟಿವೇಶನಲ್ ಟಾಕ್ಸ್ ಕೊಟ್ಟಿದ್ದೀನಿ, ಸ್ಪೀಚಸ್ ಕೊಟ್ಟಿದ್ದೀನಿ. ಇದನ್ನೆಲ್ಲ ರೆಕಗ್ನೈಸ್ ಮಾಡಿ the Department of Social Justice and Empowerment in the central government, they have recognised my work. So disability ಕ್ಯಾಟಗರಿಲಿ ಒಂದು ಥ್ಯಾಲಸೀಮಿಯಾ ಪೇಷಂಟ್ ಹೇಗೆ ಇಷ್ಟೊಂದೆಲ್ಲ ಟ್ರಾನ್ಸಿಷನ್ ತೊಗೊಂಡು ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು, there is so much odds, there is so much of trouble, there is so much of hardship, ಇಷ್ಟು ಕಷ್ಟ ಇಟ್ಕೊಂಡು ಕೂಡ ಒಂದು ಸಾಧನೆ ಮಾಡಿದ್ದಾರೆ ಅಂತ ಒಂದು ರೆಕಗ್ನಿಷನ್ ಮಾಡಿ, ಅದ್ರ ಜೊತೆಗೆ ಸೊಸೈಟಿಗೆ ಏನು ಇಂಪ್ಯಾಕ್ಟ್ ಮಾಡಿದ್ದಾರೆ, ನಮ್ಮ being suffering from this condition ಇಷ್ಟೊಂದೆಲ್ಲ ಮಾಡೋಕ್ಕೆ ಸಾಧ್ಯ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಅಪ್ರಿಷಿಯೇಟ್ ಮಾಡಿ ರೆಕಗ್ನಿಷನ್ ಮಾಡಿ ನ್ಯಾಷನಲ್ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಬಹಳ ಚಿರಋಣಿಯಾಗಿದ್ದೇನೆ. ನಾನೊಬ್ಬ ಸಾಧಾರಣ ಒಂದು ಹೆಣ್ಮಗಳು, ನಾನು ಅಲ್ಲಿವರೆಗೂ ಹೋಗಿ ಒಂದು ಅವಾರ್ಡ್ ತೊಗೊಳ್ತೇನೆ ಅಂತಂದರೆ, ನಾನು ಮಾಡ್ತೀನಿ ಅಂದರೆ ನೀವು ಕೂಡ ಸದಾ ಖಂಡಿತವಾಗ್ಲೂ ನೀವು ಮಾಡಬಹುದು. ಹಾಗಾಗಿ ನಾನು ಎಲ್ಲರಿಗೂ ಇಷ್ಟೇ ಹೇಳೋದು, ಕಂಡೀಷನ್ ಇದೆ, ಈ ಥರ ಒಂದು Health ಇಶ್ಯೂಸ್ ಇದೆ ಅಂದ ತಕ್ಷಣ ನೀವು ಧೃತಿಗೆಡಬೇಡಿ, ಯಾವುದೇ ಕಾರಣಕ್ಕೂ ಮನ್ಸಿಗೆ ಹಾಕೋಬೇಡಿ. ಸೊ ಎಲ್ಲೋ ಒಂದು ಕಡೆ ನಿಮಗೆ ನೀವು ಬಿಲೀವ್ ಮಾಡ್ಕೊಳ್ಳಿ. ಯಾಕಂತಂದರೆ ನಿಮ್ಮನ್ನು ನೀವು ನಂಬಿಕೆ ಇಟ್ಟಷ್ಟು ಆವಾಗಲೇ ಬೇರೆಯವ್ರು ಕೂಡ ನಿಮ್ಮ ಮೇಲೆ ನಂಬಿಕೆ ಇಡ್ತಾರೆ. ನೀವು ಏನಾದರೂ ಒಂದು ಸಾಧನೆ ಮಾಡ್ಬೋದು ಅನ್ನೋದನ್ನ ಒಂದು ಛಲ ಬೆಳೆಸ್ಕೊಳ್ಳಿ. ಆ ಛಲದ ಮುಂದೆ ಬೇರೆ ಯಾವುದೂ ಅಡ್ಡ ಬರೋದಿಲ್ಲ. And you should have a smile on your face. ಇದನ್ನು ಯಾವತ್ತೂ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ. ಯಾರು ಎಲ್ಲರನ್ನೂ ಕಿತ್ಕೋಬೋದು, ಅದು ನಿಮ್ಮ ಮುಖದ ಮೇಲಿರೋ ನಗುನಂತ ಯಾರೂ ಯಾವುದೇ ಕಾರಣಕ್ಕೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. So face the life with a smile and you will definitely overcome it.